ಬಂಧುಗಳೇ ನಮಸ್ತೆ. ತುಳುನಾಡಿನಲ್ಲಿ ಅದೆಷ್ಟೋ ವಿಶೇಷವಾದ ವೈಶಿಷ್ಟ್ಯವಾದ ಆಚರಣೆಗಳಿವೆ. ಕಾಲ ಕಾಲಕ್ಕೆ ತಕ್ಕಂತೆ ಆಚರಣೆಗಳು ಆಚರಿಸಲ್ಪಡುವುದನ್ನು ಗಮನಿಸಲು ಹೋದರೆ ನಮ್ಮ ತುಳುನಾಡಿನಲ್ಲಿಯೇ ಅತಿ ಹೆಚ್ಚು ಆಚರಣೆಗಳನ್ನು ನಾವು ಕಾಣಬಹುದು. ತುಳುನಾಡಿನಲ್ಲಿ ಈಗ ಮಾರ್ನೆಮಿಯ ಗೌಜಿ. ಮಾರ್ನೆಮಿಯ ಅರ್ಥವನ್ನು ಹುಡುಕಲು ಹೊರಟರೆ ತುಳುನಾಡಿನಲ್ಲಿ ಇರಾನ ಅಮಾವಾಸ್ಯೆ ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನದ ಮಾರನೆಯ ದಿನ ಆರಂಭವಾಗುವ ಆಚರಣೆಯಾಗಿದೆ. ಇದು ಒಟ್ಟಾಗಿ ಹತ್ತು ದಿನ ಆಚರಿಸಲ್ಪಡುವ ಸಂಭ್ರಮದ ಆಚರಣೆ. ಮಾರ್ನೆಮಿ ಅಂದರೆ ಕನ್ನಡದಲ್ಲಿ ಮಹಾನವಮಿ ಎಂದು ಹೇಳಬಹುದಾಗಿದೆ. ಬೇಸಾಯ ಆಗಿ ಮಳೆ ಕಡಿಮೆಯಾದ ಮೇಲೆ ರೈತರು ಕೊಯ್ಲು ಕುಯ್ಯುವ ಸಮಯದಲ್ಲಿ ಎಡೆಬಿಡದೆ ಕೆಲಸ ಮಾಡಿ ನಡುವೆ ವಿಶ್ರಾಂತಿ ಪಡೆದುಕೊಳ್ಳುತ್ತಾರೆ. ಆ ಸಮಯದಲ್ಲಿ ತುಳುನಾಡಿನ ಜನರು ಆಯಾಸ, ನೋವು, ಬೇಸರವನ್ನು ದೂರವಾಗಿಸಲು ವಿಭಿನ್ನ ವೇಷಗಳನ್ನು ಧರಿಸಿ ಮನೆ, ಮಂದಿರ, ದೇವಸ್ಥಾನಗಳಿಗೆ, ಅಂಗಡಿಗಳಿಗೆ ಭೇಟಿ ಕೊಟ್ಟು ಕುಣಿಯಲು ಆರಂಭಿಸುತ್ತಾರೆ. ಮಾರ್ನೆಮಿ ವೇಷ, ಸೋಣದ ಜೋಗಿ, ಆಟಿಕಳೆಂಜ, ಮಾಯಿದ ಪುರ್ಸೆ, ಕರಂಗೋಳು ಇತ್ಯಾದಿ ತುಳುನಾಡಿನ ಜನಪದ ನೃತ್ಯಗಳಾಗಿದ್ದು ಕಾಲಕಾಲಕ್ಕೆ ತಕ್ಕಂತೆ ಆಚರಣೆಗಳನ್ನು ವಿವಿಧ ವೇಷಗಳ ಮೂಲಕ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಹೀಗೆ ವೇಷ ಧರಿಸಿ ಮನೆ ಮನೆಗೆ ಬಂದ ವೇಷಧಾರಿಗಳಿಗೆ ಮನೆ ಮಂದಿಯು ಕಾಣಿಕೆ ರೂಪದಲ್ಲಿ ಅಕ್ಕಿ, ಬೇಳೆಕಾಳು, ತರಕಾರಿ, ತೆಂಗಿನಕಾಯಿ ಅಥವಾ ಧನ ಸಹಾಯವನ್ನು ಮಾಡುತ್ತಾರೆ. ಈಗಾಗಲೇ ತಿಳಿಸಿದಂತೆ ಮಾರ್ನೆಮಿಯ ಹತ್ತು ದಿನಗಳಲ್ಲಿ ವಿಭಿನ್ನವಾದ ವೇಷಗಳಿಂದ ಮನೆ ಮನೆಗಳನ್ನು ಸುತ್ತಿ ಬರುವುದು ರೂಢಿಯಾಗಿದೆ. ಬಂದ ವೇಷಗಳ ಠಾಸೆಯ ಶಬ್ದಗಳಿಂದ ಊರ ಮಾರಿಬೀರಿಗಳು ಅಂದರೆ ಆಂಗ್ಲ ಭಾಷೆಯಲ್ಲಿ ನೆಗೆಟಿವ್ ಎನರ್ಜಿಗಳು ತೊಲಗುತ್ತವೆ ಎಂಬುದು ತುಳುನಾಡಿನ ಜನರ ನಂಬಿಕೆಯಾಗಿದೆ. ವಿಶೇಷವಾಗಿ ತುಳುನಾಡಿನಲ್ಲಿ ಆಚರಿಸಲ್ಪಡುವ ಪ್ರತಿ ಆಚಾರ ವಿಚಾರಗಳು ಜನರ ನಂಬಿಕೆಯ ಮೇಲೆಯೇ ನಿಂತಿರುತ್ತದೆ.
ಮಾರ್ನೆಮಿಯ ಹತ್ತು ದಿನಗಳ ವೇಷಭೂಷಣಗಳ ಬಗ್ಗೆ ಹೇಳಬೇಕೆಂದರೆ ಹುಲಿವೇಷವು ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಒಂದರಿಂದ ಎರಡು ವರ್ಷದ ಪುಟ್ಟ ಮಕ್ಕಳಿಂದ ಹಿಡಿದು ಅರವತ್ತರಿಂದ ಅರವತ್ತೈದು ವರ್ಷ ವಯಸ್ಸಿನ ಪುರುಷರು ಈ ಹುಲಿವೇಷವನ್ನು ಧರಿಸುತ್ತಾರೆ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರೂ ಸಹ ಈ ಹುಲಿವೇಷ ಧರಿಸಿ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಹಾಗೆಯೇ ಕೆಲವೊಂದು ಕಡೆ ಕಷ್ಟಕಾಲದಲ್ಲಿ ಅಥವಾ ಯಾವುದಾದರೂ ಆಪತ್ತಿನಿಂದ ಪಾರಾಗಲು ದೇವಿಗೆ ಹುಲಿವೇಷದ ಹರಕೆ ಹೇಳಿ ಆಪತ್ತಿನಿಂದ ಪಾರಾದರೆ ಹುಲಿವೇಷ ಧರಿಸಿ ಹರಕೆ ತೀರಿಸುತ್ತಾರೆ. ಕೆಲವೊಂದು ಕನ್ನಡ, ತುಳು ಚಲನಚಿತ್ರಗಳಲ್ಲಿಯೂ ನಮ್ಮ ತುಳುನಾಡಿನ ಈ ಹುಲಿವೇಷದ ವೈಭೋಗವನ್ನು ನಾವು ಕಾಣಬಹುದಾಗಿದೆ. ಹಾಗೆಯೇ ಇತರ ವೇಷಭೂಷಣಗಳ ಬಗ್ಗೆ ಹೇಳಬೇಕೆಂದರೆ ಸಿಂಹವೇಷ, ಕರಡಿ ವೇಷ, ಕೊರಗರ ವೇಷ, ಗೊಂಬೆಗಳ ವೇಷ, ಹಾಸ್ಯಗಾರರ ವೇಷ, ಕೀಲುಕುದುರೆ ವೇಷ ಇತ್ಯಾದಿ ವೇಷಗಳನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಇವುಗಳಲ್ಲಿ ಹುಲಿವೇಷ ಹಾಗೂ ಇನ್ನಿತರ ಕೆಲವು ವೇಷಗಳು ಮನೋರಂಜನೆಯ ಜೊತೆಗೆ ಸ್ಪರ್ಧಾತ್ಮಕವಾಗಿಯೂ ಇತ್ತೀಚಿನ ದಿನಗಳಲ್ಲಿ ಕಾಣಸಿಗುತ್ತವೆ. ಕೆಲವೊಂದು ಸಂಘ ಸಂಸ್ಥೆಗಳು ಅಥವಾ ಸಂಘಟನೆಗಳು ಹುಲಿವೇಷ ಕುಣಿತ ಸ್ಪರ್ಧೆಯನ್ನು ಆಯೋಜಿಸಿ ಅತ್ಯುತ್ತಮ ಹುಲಿವೇಷ ಕುಣಿತ ತಂಡಕ್ಕೆ ಬಹುಮಾನಗಳನ್ನು ಆಯೋಜಿಸುತ್ತಾರೆ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಕೆಲವು ಯುವಕರು ತಮ್ಮದೇ ಸಂಘಗಳನ್ನು ನಿರ್ಮಿಸಿಕೊಂಡು ವಿವಿಧ ವೇಷಗಳನ್ನು ಧರಿಸಿ ಮನೆ ಮನೆಗೆ, ದೇವಸ್ಥಾನಗಳ ವಠಾರಕ್ಕೆ ತೆರಳಿ ಧನ ಸಂಗ್ರಹಣೆ ಮಾಡಿ ಈ ಆಸ್ಪತ್ರೆಗಳಲ್ಲಿ ಬಿಲ್ ಪಾವತಿಸಲಾಗದೆ ನರಳುತ್ತಿರುವ ರೋಗಿಗಳಿಗೆ, ಮನೆ ಮಠ ಕಳೆದುಕೊಂಡವರಿಗೆ ಅಥವಾ ಇನ್ನಿತರ ಕಷ್ಟ ಕಾರ್ಪಣ್ಯದಿಂದ ನರಳುತ್ತಿರುವವರಿಗೆ ಹಣದ ಸಹಾಯವನ್ನು ಒದಗಿಸಿ ಅವರ ಜೀವನಕ್ಕೆ ಬೆಳಕಾಗುತ್ತಾರೆ. ಸಂಭ್ರಮಾಚರಣೆಯ ಸಮಯದಲ್ಲಿ ಇಂತಹ ಯುವಕರ ಗುಂಪು ಈ ಸಂಭ್ರಮದ ಸಮಯವನ್ನು ಇಂತಹ ಸಮಾಜಮುಖಿ ಕೆಲಸಗಳಿಗೆ ಮೀಸಲಿಡುವುದು ಇಂದಿನ ಸಮಾಜದ ಉತ್ತಮ ಬೆಳವಣಿಗೆಯಾಗಿದೆ. ಅದೇ ರೀತಿ ನಮ್ಮ ಹಿರಿಯರು ನಡೆಸಿಕೊಂಡು ಬಂದಿರುವ ಆಚರಣೆಗಳನ್ನು ಇಂದಿನ ಸಮುದಾಯವು ಚಾಚು ತಪ್ಪದೇ ಆಚರಿಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಪ್ರಶಂಸನೀಯವಾಗಿದೆ.
ಬಂಧುಗಳೇ, ಒಟ್ಟಿನಲ್ಲಿ ಈ ತುಳುನಾಡಿನಲ್ಲಿ ಮತ್ತೆ ಮಾರ್ನೆಮಿಯ ಗೌಜಿಯ ಗಮ್ಮತ್ತು ರಂಗೇರಿದೆ. ಊರು ಕೇರಿಗಳಲ್ಲಿ ಹುಲಿ ಹಾಗೂ ಇನ್ನಿತರ ವೇಷಗಳ ಕುಣಿತಗಳು, ತಾಸೆಯ ಸದ್ದುಗಳು ಜೋರಾಗಿದೆ. ಶಾಲಾ ಮಕ್ಕಳು ರಜೆಯ ಸಂಭ್ರಮದಲ್ಲಿದ್ದಾರೆ. ನವರಾತ್ರಿಯ ನಂತರ ರಾವಣನ ಸಂಹಾರ ಮಾಡಿ ವಿಜಯದಶಮಿ ಆಚರಿಸಲು ಊರಿಗೆ ಊರೇ ತಯಾರಾಗಿ ನಿಂತಿದೆ. ಎಲ್ಲರಿಗೂ ನವರಾತ್ರಿ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು.